ಹೊನ್ನಾವರ ತಾಲೂಕಿನ ಕಾಸರಕೋಡ್ ಟೊಂಕ ಭಾಗದಲ್ಲಿ ಉದ್ದೇಶಿತ ವಾಣಿಜ್ಯ ಬಂದರು ನಿರ್ಮಾಣಕ್ಕೆ ಸಂಬಂಧಪಟ್ಟಂತೆ ಮಂಗಳವಾರ 500ಕ್ಕೂ ಅಧಿಕ ಪೊಲೀಸರ ಸರ್ಪಗಾವಲಿನಲ್ಲಿ ಸರ್ವೆ ಕಾರ್ಯ ನಿರಾತಂಕವಾಗಿ ನಡೆಯಿತು. ಈ ಹಿಂದೆ ಅನೇಕ ಬಾರಿ ಪೊಲೀಸ್ ಬಂದೋಬಸ್ತ್ನಲ್ಲಿ ಸರ್ವೆ ಮಾಡಲು ಮತ್ತು ರಸ್ತೆ ನಿರ್ಮಾಣ ಕೆಲಸ ಮಾಡಲು ಕಂಪನಿ ಪ್ರಯತ್ನಪಟ್ಟರು. ಮೀನುಗಾರರ ಬಿಗು ಹೋರಾಟ ಅವಕಾಶ ಮಾಡಿಕೊಟ್ಟಿರಲಿಲ್ಲ. ಮೀನುಗಾರರ ಮತ್ತು ಗುತ್ತಿಗೆ ಪಡೆದ ಕಂಪನಿಯ ನಡುವೆ ಹೋರಾಟ ನಡೆಯುತ್ತಲೇ ಇತ್ತು. ಮಂಗಳವಾರ ಮಾತ್ರ ಅದ್ಯಾವುದಕ್ಕೂ ಅವಕಾಶ ನೀಡಿದ ಆಡಳಿತ ವ್ಯವಸ್ಥೆ ಪ್ರಾರಂಭದಲ್ಲೇ ಬಿಗಿ ಪೊಲೀಸ್ ಬಂದೋಬಸ್ತ್ ಮಾಡಿ ಸರ್ವೆ ಮಾಡಲು ಸಿದ್ಧತೆ ಮಾಡಿಕೊಂಡಿತ್ತು. ಮುಂಜಾನೆಯೇ ಸರ್ವೆ ಕೆಲಸ ಆರಂಭಕ್ಕೆ ಮುಂದಾಗುತ್ತಿದ್ದಂತೆ ಮೀನುಗಾರ ಮಹಿಳೆಯರು ಹಾಗೂ ಹೋರಾಟಗಾರರು ಅಧಿಕಾರಿಗಳನ್ನು ಪ್ರಶ್ನಿಸಲು ಮುಂದಾದರು. ಈ ಹಂತದಲ್ಲಿ ಪೊಲೀಸರೊಂದಿಗೆ ಮಾತಿನ ಚಕಮಕಿ ನಡೆದು ರಸ್ತೆಯ ಮಧ್ಯೆ ಕುಳಿತು ಪ್ರತಿಭಟನೆಗೆ ಮುಂದಾದರು. ಪ್ರಾಥಮಿಕ ಶಾಲೆ, ಪ್ರೌಢ ಕಾಲೇಜು ವಿದ್ಯಾರ್ಥಿಗಳು ರಸ್ತೆ ಮಧ್ಯೆ ಪ್ರತಿಭಟನೆಗೆ ಕುಳಿತಿದ್ದು ಒಂದು ಬಾರಿ ಅಧಿಕಾರಿಗಳು ಕಂಗಾಲಾದರು. ಹಿರಿಯ ಪೊಲೀಸ್ ಅಧಿಕಾರಿಗಳು 163 ಸೆಕ್ಷನ್ ಜಾರಿ ಇರುವ ಬಗ್ಗೆ ಪಾಲಕರಿಗೆ ತಿಳಿಸಿ ಹೇಳಿ ಪ್ರತಿಭಟನೆ ನಿರತರನ್ನು ಜಾಗ ಖಾಲಿ ಮಾಡಿಸಿದರು. ನೂರಾರು ಮೀನುಗಾರರು ಸಮುದ್ರಕ್ಕೆ ಹಾರಿ ಪ್ರತಿಭಟನೆ ನಡೆಸಿ ಆತಂಕ ಉಂಟು ಮಾಡಿದರು. ಸಮುದ್ರಕ್ಕೆ ಇಳಿದ ಮೂವರು ಮಹಿಳೆಯರೊಬ್ಬಳು ಅಸ್ವಸ್ಥಗೊಂಡಂತೆ ಕಂಡು ಬಂದು ಕೂಡಲೇ ಆಂಬ್ಯುಲೆನ್ಸ್ ಮೂಲಕ ತಾಲೂಕಾ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಯಿತು. ಸ್ಥಳೀಯರು ಪ್ರತಿಭಟನೆ ಬಿಗಿಗೊಳಿಸಿದಂತೆ ಪೊಲೀಸರು ಇವರ ದಾಳಿ ಮಾಡಿ ಅಟ್ಟಾಡಿಸಿಕೊಂಡು ಹೋಗಿ ಬಂಧಿಸಿದರು. ಯುವಕನೊಬ್ಬ ನಾನೇ ಬರ್ತೇನೆ ಅಂದರೂ ಅವನ ಮಾತು ಕೇಳದೆ ಹತ್ತಿಪ್ಪತ್ತು ಪೊಲೀಸರು ಅವನ ಎಳೆದುಕೊಂಡು ಹೋಗಿ ಪೊಲೀಸ್ ವಾಹನ ತುಂಬಿದರು. ನಂತರ ಮಹಿಳೆಯರ ಪ್ರತಿಭಟನೆ ಮತ್ತಷ್ಟು ಜೋರಾದಂತೆ ಹೋರಾಟಕ್ಕೆ ಮುಂದಾದ ಮಹಿಳೆಯರನ್ನು ಎಳೆದುಕೊಂಡು ಹೋಗಿ ಬಸ್ ಹತ್ತಿಸಿ ಮಂಕಿಯಲ್ಲಿರುವ ವಿಪತ್ತು ಪರಿಹಾರ ಕೇಂದ್ರದಲ್ಲಿ ಇಡಲಾಗಿದೆ. ಟೊಂಕಾ ಪ್ರದೇಶದಲ್ಲಿ ಈ ಹಿಂದೆ 50 ಮೀಟರ್ ಸರ್ವೆ ನಡೆಸಿತ್ತು. ಈ ಬಾರಿ 35 ಮೀಟರ್ ಸರ್ವೆ ನಡೆಸಿದ್ದು ಅಂದಾಜು 2.5 ಕಿಲೋಮೀಟರ್ನಷ್ಟು ಸರ್ವೆ ಮಾಡಿದೆ. ಸರ್ವೆ ನಡೆಸಿ ಗುರುತು ಮಾಡಿ 80ಕ್ಕಿಂತ ಹೆಚ್ಚು ಕಂಬ ಹುಗಿದು ಗಡಿ ಗುರುತು ಮಾಡಿದೆ. ಸರ್ವೆ ವ್ಯಾಪ್ತಿಗೆ ಒಳಪಡುವ ಮನೆಗಳ ಮಾಹಿತಿಯನ್ನು ಅಧಿಕಾರಿಗಳು ಪಡೆದುಕೊಂಡಿದ್ದಾರೆ. ಒಂದು ಕಡೆ ಪ್ರತಿಭಟನೆ, ಗಲಾಟೆ, ಬಂಧನ, ಆಸ್ಪತ್ರೆಗೆ ರವಾನೆ, ಮಾತಿಗೆ ಮಾತು ನಡೆಯುತ್ತಿದ್ದರೆ ಮತ್ತೊಂದು ಕಡೆ ನಿಷೇಧಾಜ್ಞೆಯ ಪ್ರಮುಖ ಉದ್ದೇಶವಾದ ಸರ್ವೆ ಕೆಲಸ ನಡೆದಿದೆ. ಜಿಲ್ಲೆಯ ಮತ್ತು ಹೊರ ಜಿಲ್ಲೆಯ ಅಂದಾಜು 500ಕ್ಕೂ ಅಧಿಕ ಪೊಲೀಸ್ ಸರ್ಪಗಾವಲು ಹಾಗೂ ವಿಶೇಷ ಬ್ಯಾರಿಕೇಡ್ ಅಳವಡಿಕೆ ಮಾಡಿ ಸರ್ವೆ ಕೆಲಸ ಮಾಡಲಾಗಿದೆ. ಜಿಲ್ಲೆಯ ಮತ್ತು ತಾಲೂಕಿನ ವಿವಿಧ ಇಲಾಖೆಯ ಅಧಿಕಾರಿಗಳು ಸ್ಥಳದಲ್ಲಿದ್ದರು. ಒಂದು ಕಡೆ ಕಣ್ಣ ಮುಂದೆ ವಾಣಿಜ್ಯ ಬಂದರಿನ ಸರ್ವೆ ಕೆಲಸ ನಡೆಯುತ್ತಿದೆ, ಮತ್ತೊಂದು ಕಡೆ ನಮಗಾಗಿ ಹೋರಾಟ ಮಾಡುತ್ತಿದ್ದವರನ್ನು ಪೊಲೀಸರು ಬಂಧಿಸಿದ್ದಾರೆ. ನಾವೇನು ಮಾಡುವ ಸ್ಥಿತಿಯಲ್ಲಿ ಇಲ್ಲ ಅನ್ನುವ ಪರಿಸ್ಥಿತಿ. ಸ್ಥಳೀಯ ಮೀನುಗಾರ ಮಹಿಳೆಯರು ಒಂದು ಕಡೆ ಗುಂಪು ಕಟ್ಟಿ ಕುಳಿತಿರುವುದು ಕಂಡುಬಂತು. ಪೊಲೀಸ್ ಹಾಕಿದ ಬ್ಯಾರಿಕೇಡ್ ಒಳಗೆ ಅಲ್ಲಲ್ಲಿ ಕುಳಿತು ಚಿಂತಾಕ್ರಾಂತವಾಗಿ ಕುಳಿತಿದ್ದರು. ಹೋರಾಟಕ್ಕೆ ರಸ್ತೆಗೆ ಇಳಿದರೆ ಬಂಧನದ ಭೀತಿ ಇವರನ್ನು ಕಾಡುತ್ತಿತ್ತು.
ಮೀನುಗಾರ ಮುಖಂಡ ಹಮ್ಜಾ ಪಟೇಲ್ ಮಾತನಾಡಿ, 32 ಮೀಟರ್ ಅಗಲದ ರಸ್ತೆ ನಿರ್ಮಾಣಕ್ಕೆ ಸರ್ವೆ ನಡೆದಿದೆ. ಇದರಿಂದ 121 ಮನೆಗಳಿಗೆ ಹಾನಿಯಾಗುತ್ತದೆ. ಆದರೆ ಸಚಿವರು ಕೇವಲ 8 ಮನೆಗೆ ಹಾನಿಯಾಗಲಿದೆ ಎಂದು ಹೇಳಿರುವ ಬಗ್ಗೆ ಅಧಿಕಾರಿಗಳು ಹೇಳುತ್ತಾರೆ. ನಮ್ಮ ಪ್ರಮುಖ ಬೇಡಿಕೆ ಏನೆಂದರೆ, ಮೊದಲು ನಮ್ಮ ಸ್ಥಳ ಸರ್ವೆ ಮಾಡಿ. ನಾವು ವಾಸಿಸುತ್ತಿದ್ದ ಸರ್ವೆ ನಂಬರ್ 303 ಪ್ರದೇಶವು ಏನಾಗಿದೆ? ಈ ಹಿಂದಿನಿಂದಲೂ ಈ ಪ್ರದೇಶದಲ್ಲಿ ನಾವು ವಾಸಿಸುತ್ತಿದ್ದೇವೆ. ಆದರೆ ಏಕಾಏಕಿ 305 ಸರ್ವೆ ನಂಬರ್ ಸಿದ್ಧಪಡಿಸಿ ಪೋರ್ಟ್ ಕಂಪನಿಗೆ ನೀಡಿದ್ದು ಯಾಕೆ? ಪೊಲೀಸ್ ದಬ್ಬಾಳಿಕೆ ನಡುವೆ ಸರ್ವೆ ಮಾಡಲು ಅನುಮತಿ ನೀಡಿದವರು ಯಾರು ಎಂದು ಪ್ರಶ್ನಿಸಲು ಬಂದವರನ್ನೇ ದೌರ್ಜನ್ಯ ಮಾಡಿ ಪೊಲೀಸರು ವಶಕ್ಕೆ ಪಡೆಯುತ್ತಿದ್ದಾರೆ. ಮೀನುಗಾರ ಮುಖಂಡ ಹಮ್ಜಾ ಪಟೇಲ್ ಮಾತನಾಡಿ, 32 ಮೀಟರ್ ಅಗಲದ ರಸ್ತೆ ನಿರ್ಮಾಣಕ್ಕೆ ಸರ್ವೆ ನಡೆದಿದೆ. ಇದರಿಂದ 121 ಮನೆಗಳಿಗೆ ಹಾನಿಯಾಗುತ್ತದೆ. ಆದರೆ ಸಚಿವರು ಕೇವಲ 8 ಮನೆಗೆ ಹಾನಿಯಾಗಲಿದೆ ಎಂದು ಹೇಳಿರುವ ಬಗ್ಗೆ ಅಧಿಕಾರಿಗಳು ಹೇಳುತ್ತಾರೆ. ನಮ್ಮ ಪ್ರಮುಖ ಬೇಡಿಕೆ ಏನೆಂದರೆ, ಮೊದಲು ನಮ್ಮ ಸ್ಥಳ ಸರ್ವೆ ಮಾಡಿ. ನಾವು ವಾಸಿಸುತ್ತಿದ್ದ ಸರ್ವೆ ನಂಬರ್ 303 ಪ್ರದೇಶವು ಏನಾಗಿದೆ? ಈ ಹಿಂದಿನಿಂದಲೂ ಈ ಪ್ರದೇಶದಲ್ಲಿ ನಾವು ವಾಸಿಸುತ್ತಿದ್ದೇವೆ. ಆದರೆ ಏಕಾಏಕಿ 305 ಸರ್ವೆ ನಂಬರ್ ಸಿದ್ಧಪಡಿಸಿ ಪೋರ್ಟ್ ಕಂಪನಿಗೆ ನೀಡಿದ್ದು ಯಾಕೆ? ಪೊಲೀಸ್ ದಬ್ಬಾಳಿಕೆ ನಡುವೆ ಸರ್ವೆ ಮಾಡಲು ಅನುಮತಿ ನೀಡಿದವರು ಯಾರು ಎಂದು ಪ್ರಶ್ನಿಸಲು ಬಂದವರನ್ನೇ ದೌರ್ಜನ್ಯ ಮಾಡಿ ಪೊಲೀಸರು ವಶಕ್ಕೆ ಪಡೆಯುತ್ತಿದ್ದಾರೆ.
ಆಗುವಂತ ವಿಷಯ ಅಲ್ಲ, ನೋಡ್ತೇನೆ, ನಾನು ಪರಿಶೀಲನೆ ಮಾಡ್ತೇನೆ ಅಂತ ಆಶ್ವಾಸನೆ ಕೊಟ್ಟರು. ನಾವು ಆದರೂ ಸಹ ಇನ್ನುವರೆಗೆ ಭರವಸದಲ್ಲೇ ಇದ್ದೇವೆ. ಈಗಲೂ ಸಹ, ಇವತ್ತು ಸಹ ಇದ್ರ ಬಗ್ಗೆ ಆವಾಗ ಹೇಳಿದ್ರು ಸರ್, ಆವಾಗ ಎಂಥದ್ದು ರೆಸ್ಪಾನ್ಸ್ ಆಗಲಿಲ್ಲ. ಈಗ ಸಹ ಹೇಗೆ ಸರ್? ಈಗ ಮತ್ತೆ ಸರ್ವೆ ಬರ್ತಿದ್ದಾರೆ. 35 ಮೀಟರ್, 35 ಮೀಟರ್ನಲ್ಲಿ 121 ಮನೆ ಹೋಗ್ತದೆ. ಆವಾಗ ಹೇಳಿದ್ರು ಮಿನಿಸ್ಟ್ರು, 121 ಮನೆ ಅಲ್ಲ, ಖಾಲಿ 8 ಮನೆ ಮಾತ್ರ ಹೋಗ್ತಂತ ನನ್ನ ಹತ್ರ ಅವರು ಪ್ರಸ್ತಾಪ ಮಾಡಿದ್ದಾರೆ ಅಂತೇಳಿ. ಈಗ 8 ಮನೆ ಬಿಟ್ಟು 121 ಮನೆ ಹೋಗ್ಬೇಕಾದ್ರೆ ಮಕ್ಕಳು ಮರಿ ಇದ್ದವರು, ಇವತ್ತು ಸಮುದ್ರದಲ್ಲಿ ದುಡಿದು ತಿನ್ನುವಂತ ವ್ಯಕ್ತಿಗಳು, ಅವ್ರು ಹೇಳ್ತಾರೆ, ನಾವು ಜೀವನ ಮಾಡುವಂತ ನಮಗೆ ಯಾವುದೇ ಸಾಧ್ಯ ಇಲ್ಲ, ನಮ್ಮ ಜೀವನೇ ಬೇಡ, 144 ಜಾರಿ ಹಾಕಿದ್ರು ಸಹ ನಾವು ಪ್ರತಿಭಟನೆಗೆ ನಿಲ್ತೇವೆ, ನಮ್ಮ ಹಕ್ಕು ನಮಗೆ ಸರ್ವೆ ಮಾಡಿಕೊಡಿ, ನಮ್ಮ ಸರ್ವೆಯನ್ನು ಮೊದಲೇ ಮಾಡಿ. 1970ರಲ್ಲಿ ನಾವು ಇಲ್ಲಿ ಇತ್ತಿದ್ದೇವೆ. ಆವಾಗ 303 ಸರ್ವೆ ನಂಬರ್ ಇತ್ತು. ಆ ಸರ್ವೆ ನಂಬರ್ ಅನ್ನು RTC ಎಲ್ಲಿ ಹೋಯ್ತು? ಅದರಿಂದ 9999994 ಬಂತಲ್ಲ, ಆವಾಗ ಅದು ಹೇಗೆ ಆಯ್ತು? ಅದರ ನಂತರ 305 ಮೊನ್ನೆ ಮೊನ್ನೆ ಬಂದ ಪೋರ್ಟ್ ಕಂಪನಿಗೆ ಹೇಗೆ ಹೋಯ್ತು? ಇದೆಲ್ಲ ಸರ್ವೆ ಮಾಡಬೇಕಾದ್ರೆ ಈ ಸರ್ವೆಯನ್ನು ದಿಶಾಂಕ್ ಆ್ಯಪ್ ಅಲ್ಲಿ ಯಾರ್ಯಾರು ಮನೆ, ಈಗ ಪಟ್ಟ ಇದ್ದದ ಮನೆ ಉಂಟಲ್ಲಿ, ಪಟ್ಟ ಇಲ್ಲದ ಮನೆ ಉಂಟು, ಪಟ್ಟ ಇದ್ದದ ಮನೆ ಉಂಟು. ಆ ಪಟ್ಟ ಇದ್ದದ ಮನೆಗಾದ್ರೂ ನೋಟಿಸ್ ಕೊಡ್ಬೇಕಲ್ಲ, ಸರ್ವೆ ಮಾಡ್ತೇವೆ ಅಂತ. ಅವ್ರಿಗೆ ನೋಟಿಸ್ ಇಲ್ಲ. ಏಕಾಏಕವಾಗಿ ಅವರೇ ರಾತ್ರಿ ಹಗಲು ಅನೌನ್ಸ್ಮೆಂಟ್ ಮಾಡಿ 144 ಜಾರಿ ಮಾಡಿ ಇವರಿಗೆ ದಬ್ಬಾಳಿಕೆ ಮಾಡಿ ನಮಗೆ ಪೊಲೀಸ್ ಫೈರ್ ಬಂದು ಎಲ್ಲ ಸರ್ವೆ ಮಾಡಲಿಕ್ಕೆ ಒಂದು ರಿಪೋರ್ಟ್ ಕೇಳಿದ್ರೆ ರಿಪೋರ್ಟ್ ಇಲ್ಲ. ಸರ್ವೆ ರಿಪೋರ್ಟ್ ಕೊಡ್ಲಿಕ್ಕೆ ಯಾರು ಪರ್ಮಿಷನ್ ಕೊಟ್ಟರೆ ಅದು ಇಲ್ಲ. ಯಾವುದೇ ಕೇಳಿದ್ರೆ ಯಾವುದೇ ಕೊಡದೆ ದಬ್ಬಾಳಿಕೆ ಮಾಡಿ ಹೋಗ್ತಿದ್ದಾರೆ. ಅವರನ್ನು ಸರ್ವೆ ಮಾಡ್ಬೇಕಾದ್ರೆ ಮಾಡಬೇಡಿ ಅಂತ ಹೇಳೋದಕ್ಕೆ ಪೊಲೀಸ್ ಮೇಲೆ ದೌರ್ಜನ್ಯ ಮಾಡಿದ್ರೆ ಅಂತ ಅವ್ರಿಗೆ ಅರೆಸ್ಟ್ ಮಾಡಿದ್ದಾರೆ.
ಈಗ ಇಷ್ಟೆಲ್ಲ ಮಾಡಬೇಕಾದ್ರೆ ನಮಗೆ ಅದು ನೋವಾಗ್ತಿದೆ. ಇನ್ನು ಮುಂದೆ ನಾವು ಮೀನುಗಾರರಾಗಿ ನಮ್ಮ ಜೀವ ಹೋದ್ರೂ ಪರವಾಗಿಲ್ಲ, ನಾವು ಈ ಜಾಗವನ್ನು ಬಿಟ್ಟೇ ಕೊಡುದಿಲ್ಲ.
ಮೀನುಗಾರ ಮುಖಂಡ ರಾಜೇಶ್ ತಾಂಡೇಲ್ ಮಾತನಾಡಿ, ಸರ್ವೆ ಮಾಡಲು ಸರ್ಕಾರ ಆದೇಶಿಸಿದ್ದರೆ ಅದರ ಪ್ರತಿ ತೋರಿಸಿ, ಅದನ್ನು ಜನತೆಗೆ ತೋರಿಸಿ ತಿಳಿ ಹೇಳುತ್ತೇವೆ ಎಂದು ನಾವು ಹೇಳಿದ್ದೇವೆ. ಕೆಲವೇ ದಿನದಲ್ಲಿ ತೋರಿಸುತ್ತೇವೆ ಎಂದು 4 ವರ್ಷ ಕಳೆದರೂ ತೋರಿಸದೆ ಕಾಲಹರಣ ಮಾಡುತ್ತಾ ಸರ್ವೆ ಮಾಡುತ್ತಿದ್ದಾರೆ. ಇದು ಪೊಲೀಸರ ದಬ್ಬಾಳಿಕೆ, ಪ್ರಜಾಪ್ರಭುತ್ವದ ಕಗ್ಗೊಲೆ. ಪೊಲೀಸರು ಜನರ ರಕ್ಷಣೆಗೆ ಇರುವವರು. ಅದೇ ಪೊಲೀಸರಿಂದ ಇಂದು ಜನರ ಮೇಲೆ ದೌರ್ಜನ್ಯ ನಡೆಯುತ್ತಿದೆ.
ಬೆಳಗ್ಗೆ ಅವರು ನಿಷೇಧಾಜ್ಞೆ ಜಾರಿ ಮಾಡಿ ಏಕಾಏಕಿ ಪೊಲೀಸ್ ಬಲದೊಂದಿಗೆ ಬಂದು ಇಲ್ಲಿ ಸರ್ವೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಅದಕ್ಕಾಗಿ ನಾವು ಯಾವ ಸರ್ವೆ ಮಾಡ್ತೇವೆ ಅಂತ SP, additional SP ಮತ್ತು DSP ಎಲ್ಲ ಕೇಳಿದ್ದೇವೆ. ನೀವು ಏನಾದರೂ ಸರ್ಕಾರ ಏನಾದರೂ ಆದೇಶ ಮಾಡಿದ್ರೆ ನಾವು ನಮಗೆ ಒಂದು ಅದರ ಪ್ರತಿ ಕೊಡಿ, ಆದೇಶ ಪ್ರತಿ ಕೊಡಿ, ಅದನ್ನು ನಾವು ಜನರಿಗೆ ಮನವರಿಕೆ ಮಾಡಿ ನಾವು ಅವರಿಗೆ ನಾವು ತಿಳಿಸ್ತೇವೆ. ನಮಗೆ ಪ್ರತಿಭಟನೆ ಮಾಡಬೇಕಾಗಿಲ್ಲ ಅಂತ ಹೇಳಿದೆ ನಾನು. ಇಲ್ಲ, ಆದೇಶ ತರ್ತೀವಿ, ಆದೇಶ ತರ್ತೀವಿ ಅಂತ ಹೇಳಿ ಹೇಳಿ ಸುಮ್ಮನೆ ಸುಮ್ಮನೆ ನಮ್ಮನ್ನು ಇಷ್ಟು ವರ್ಷ ಇದು ಮಾಡಿಕೊಂಡು ಕಾಯಿಸಿ ಕೆಲವರಿಗೆ ನಮ್ಮ ಈಗ ಅಲ್ಲಿ ನಾವು ಸುಮ್ಮನೆ ಕೂತ್ಕೊಂಡಿದ್ದವರಿಗೆ ಮತ್ತು ನಮ್ಮ ಮಹಿಳೆಯರಿಗೆಲ್ಲ ಈಗ ಅರೆಸ್ಟ್ ಮಾಡಿ ಕೆಲವರಿಗೆ ಮತ್ತು ಈ ನೀರಿಗೆಲ್ಲ ಅವರು ತಡ್ಕೊಳ್ಳದೆ, ನೋವನ್ನು ತಡ್ಕೊಳ್ಳದೆ ಇವತ್ತು ಏನಾಗಿದೆ, ನಮ್ಮ ಮನೆ ಮಠ ಎಲ್ಲ ಕಳೆದುಕೊಳ್ಳುವ ಪರಿಸ್ಥಿತಿ ಬಂದಾಗ ಎಲ್ಲರಿಗೂ ನೋವಾಗುವುದು ಸಹಜ. ಆ ನೋವನ್ನು ತಡ್ಕೊಳ್ಳದೆ ಇವತ್ತು ನೀರಿಗೆ ಹಾರಿದ್ದಾರೆ ಮಹಿಳೆಯರು ಮತ್ತು ಸುಮಾರು ಅಷ್ಟು ಮಕ್ಕಳು ಕೂಡ ಹಾರಿದ್ದಾರೆ. ಇವತ್ತು ಐದಾರು ಮಹಿಳೆಯರು ಕೂಡ ಅಡ್ಮಿಟ್ ಮಾಡಿದ್ದಾರೆ ಹಾಸ್ಪಿಟಲಲ್ಲಿ. ಇದು ಬಲಪ್ರಯೋಗ, ಪೊಲೀಸರ ದಬ್ಬಾಳಿಕೆ ಅಂತ ಹೇಳ್ಬೋದು ಇವತ್ತು. ಅಂದ್ರೆ ಪ್ರಜಾಪ್ರಭುತ್ವದಲ್ಲಿ ಇದು ಕಗ್ಗೊಲೆ ನಡೀತಾ ಇದೆ. ಈ ತರ ಒಂದು ವ್ಯವಸ್ಥೆ ಜಿಲ್ಲಾಡಳಿತ ಮಾಡಬಾರ್ದಾಗಿತ್ತು. ಅದು ನಾನು ಜಿಲ್ಲಾಡಳಿತಕ್ಕೆ ಮನವಿ ಮಾಡ್ಕೊಳ್ತೇನೆ. ಈ ತರ ಮಾಡಿ ಜನರ ಮೇಲೆ ದಬ್ಬಾಳಿಕೆ ಮಾಡಿ ಈ ತರ ಸರ್ವೆ ಮಾಡುವುದು ಆಗಲಿ, ಪೋರ್ಟ್ಗಾಗಲಿ ನೀವು ಸಹಕಾರ ಮಾಡುವುದು ಇದು ಸರಿಯಲ್ಲ. ಮೊದಲು ಜನರಿಗೆ ಸಹ ಪೊಲೀಸ್ ಅಂದ್ರೆ ಜನರ ರಕ್ಷಣೆಗೆ ಇರುವಂಥದ್ದು. ಇವತ್ತು ಅದೇ ಪೊಲೀಸರು ಜನರ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ಅಂತ ಈ ಮೂಲಕ ತಿಳಿಸ್ತೇನೆ.
ವಿದ್ಯಾರ್ಥಿನಿ ಅಪೇಕ್ಷಾ ಆರ್ ತಾಂಡೇಲ್ ಮಾತನಾಡಿ, ಚುನಾವಣೆ ಪ್ರಚಾರಕ್ಕೆ ನಮ್ಮೂರಿನ ದೇವಸ್ಥಾನಕ್ಕೆ ಬಂದಾಗ ಮಂಕಾಳ್ ವೈದ್ಯರು ನನ್ನನ್ನು ಗೆಲ್ಲಿಸಿ ಪೋರ್ಟ್ ಬಂದರು ಆಗದಂತೆ ನೋಡಿಕೊಳ್ಳುತ್ತೇನೆ ಎಂದು ಭರವಸೆ ನೀಡಿದ್ದರು. ಇಂದು ಅಧಿಕಾರ ಪಡೆದಿದ್ದಾರೆ. ಇವರ ಅವಧಿಯಲ್ಲಿಯೇ ಮೀನುಗಾರರ ಮೇಲೆ ದೌರ್ಜನ್ಯ ಮಾಡಿ ಜೈಲಿಗೆ ಹಾಕಿದ್ದಾರೆ. ಈಗ ಎಲ್ಲಿದ್ದಾರೆ ಸಚಿವರು? ನಿಮಗೆ ಮತ ಹಾಕುವಾಗ ಮೀನುಗಾರರು ಬೇಕು, ಬಾಕಿ ಸಮಯದಲ್ಲಿ ಮೀನುಗಾರರು ಸತ್ತು ಹೋಗುತ್ತಾರಾ ಎಂದು ಪ್ರಶ್ನಿಸಿದರು.